ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ಮನೆಯಲ್ಲಿನೇ ಕೆನೆಯನ್ನು ತೆಗೆದಿಟ್ಟು ಬೆಣ್ಣೆ ಮಾಡಿಬಿಟ್ಟು ತುಪ್ಪ ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿರಿ. ಒಂದು ವಾರ ಹದಿನೈದು ದಿನಕ್ಕೆ ಇಷ್ಟು ಕೆನೆಯನ್ನು ನಾನು ತೆಗೆದು ಇಟ್ಟಿರ್ತೀನಿ. ಹಾಲು ಕಾಯಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಕೆನೆ ಬರುತ್ತೆ ಸ್ನೇಹಿತರೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತಣ್ಣಗಿರೋ ನೀರನ್ನು ಹಾಕಬೇಕು. ಐಸ್ ವಾಟರ್ ಹಾಕಿ ತುಂಬ ಚೆನ್ನಾಗಿ ಬೆಣ್ಣೆ ಬರುತ್ತೆ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ರೌಂಡ್ ತಿರುಗಿಸೋದ್ರಲ್ಲಿನೇ ಬೆಣ್ಣೆ ಬಂದುಬಿಡುತ್ತೆ. ನಾನೇನು ಮೊಸರೇನು ಹಾಕಲ್ಲ ಸ್ನೇಹಿತರೆ, ಬರೀ ಕೆನೆಯನ್ನಷ್ಟೇ ತೆಗೆದಿಟ್ಟಿರ್ತೀನಿ ನೋಡಿರಿ. ಹೀಗೆ ಮನೆಯಲ್ಲೇ ನಾವು ಸುಲಭವಾಗಿ ಬೆಣ್ಣೆಯನ್ನು ಮಾಡಿಕೊಂಡು ತುಪ್ಪ ಮಾಡ್ಕೋಬೋದು ಸ್ನೇಹಿತರೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ. ಇದನ್ನೆಲ್ಲ ಒಂದು ಬಟ್ಲಿಗೆ ತೆಕ್ಕೊಂಡು ಬಿಡೋಣಂತೆ. ಈಗ ತಣ್ಣೀರು ಹಾಕಿದ್ರೆ, ಅಂದರೆ ಐಸ್ ವಾಟರ್ ಹಾಕಿದ್ರೆ ತುಂಬ ಬೇಗ ನಮಗೆ ಬೆಣ್ಣೆ ಬರುತ್ತೆ ಸ್ನೇಹಿತರೆ. ಆಮೇಲೆ ಬೆಳಗ್ಗೆನೇ ಬೆಣ್ಣೆನ ತೆಗೆಯೋದು ತುಂಬ ಉತ್ತಮ. ಸ್ವಲ್ಪ ಬಿಸಿಲು ಬಂತು ಅಂದರೆ ಬೆಣ್ಣೆ ಬರೋದಿಲ್ಲ ಸ್ನೇಹಿತರೆ. ಎಷ್ಟು ಟ್ರೈ ಮಾಡಿದ್ರೂ ಬೆಣ್ಣೆ ತೆಗೆಯೋದಕ್ಕಾಗೋದಿಲ್ಲ ನೋಡಿರಿ. ಈಗ ಇದಕ್ಕೆ ನೀರು ಹಾಕಿ ಚೆನ್ನಾಗಿ ಒಂದು ಎರಡು ಮೂರು ಸಲ ತೊಳ್ಕೊಂಡು ಬಿಡ್ತೀನಿ. ಯಾಕೆ ಅಂದರೆ ನಿಮಗೆ ತೋರಿಸ್ತೀನಿ ಈಗ ಹಾಲಿನ ಅಂಶ ಎಷ್ಟಿರುತ್ತೆ ಇದರಲ್ಲಿ ಅಂತ. ಈ ಥರ ಹಾಲಿನ ಅಂಶ ತೆಗೀದೇ ಇದ್ದರೆ ತುಂಬ ಗಸಿ ಬರುತ್ತೆ ಸ್ನೇಹಿತರೆ ಬೆಣ್ಣೆ ಕಾಸಿದ ಮೇಲೆ ತುಪ್ಪದಲ್ಲಿ. ಈ ಥರ ಚೆನ್ನಾಗಿ ತೊಳ್ಕೊಂಡು ನೋಡಿರಿ ಎಷ್ಟು ಬೆಳ್ಳಗೆ ಬಂದಿದೆ. ಈ ಥರ ತೊಳ್ಕೊಂಡು ತೊಳ್ಕೊಂಡು ಬೆಣ್ಣೆಯನ್ನು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಗಸಿ ಅನ್ನೋದು ಒಂದು ಸ್ವಲ್ಪನೂ ಬರೋದಿಲ್ಲ ತುಪ್ಪ ಕಾಸಿದ ಮೇಲೆ. ನಿಮಗೆ ತೋರಿಸ್ತೀನಿ ಈಗ ನೋಡಿರಿ. ಈ ಥರ ತೊಳ್ಕೊಂಡ್ಮೇಲೆ ಈಗ ಬೆಣ್ಣೆಯನ್ನು ಕಾಯೋದಕ್ಕೆ ಇಟ್ಬಿಡೋಣ. ಸಣ್ಣ ಉರಿಯಲ್ಲಿ ನಿಧಾನವಾಗಿ ಚೆನ್ನಾಗಿ ಬೆಣ್ಣೆಯನ್ನು ಕಾಸ್ಕೋಬೇಕು. ಈ ಥರ ಕುದಿ ಬರುತ್ತೆ. ಆಮೇಲೆ ನಿಮಗೆ ಪರಿಮಳ ಚೆನ್ನಾಗಿ ಗೊತ್ತಾಗುತ್ತೆ ಸ್ನೇಹಿತರೆ, ಘಮ್ ಅಂತ ಪರಿಮಳ ಬರ್ತಾ ಇರುತ್ತೆ. ಈ ಥರ ಕುದಿಯೋದೆಲ್ಲ ನಿಂತು ಹೋಗುತ್ತೆ. ಅಲ್ಲಿ ತನಕನೂ ನಾವು ಕಾಯಿಸ್ಕೋಬೇಕು. ಈ ನೋಡಿ ಈ ಥರ ಚೆನ್ನಾಗಿ ಕುದಿ ಬಂದು ಅದೆಲ್ಲ ಕುದಿಯೋದೆಲ್ಲ ನಿಂತ್ಕೊಳ್ಳುತ್ತೆ. ಆಮೇಲೆ ಘಮ್ ಅಂತ ಪರಿಮಳ ಬರ್ತಾ ಇರುತ್ತೆ. ಆವಾಗ ಸ್ವಲ್ಪ ಮುಂಚೆನೇ ಆಫ್ ಮಾಡಿಬಿಡ್ಬೇಕು, ಯಾಕಂದರೆ ಆ ಬಿಸಿಗಿನ್ನೂ ಆಗ್ತಾ ಇರುತ್ತೆ ಅದು ಅದಕ್ಕೇ. ನೋಡಿರಿ ಸ್ನೇಹಿತರೆ, ಇದಾಗಿದೆ. ಈಗ ಸ್ಟವ್ ಆಫ್ ಮಾಡಿದ್ದೀನಿ, ಆದರೂ ಕುದೀತಾ ಇದೆ. ಆ ಬಿಸಿಗೇ ಅದು ಇನ್ನೂ ಚೆನ್ನಾಗಿ ತುಪ್ಪ ಆಗುತ್ತೆ. ಇದಾದಮೇಲೆ ತಣ್ಣಗಾದಮೇಲೆ ಚೆನ್ನಾಗಿ ನಾವು ಒಂದು ಡಬ್ಬಿಗೋ ಅಥವಾ ಬಾಟ್ಲಿಗೋ ಹಾಕಿ ತೆಗೆದಿಟ್ಕೋಬೋದು. ನೋಡಿರಿ ಸ್ನೇಹಿತರೆ, ತುಪ್ಪ ರೆಡಿಯಾಗಿದೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ನಮಸ್ಕಾರ.